ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಾನು ನರ್ಸರಿಗೆ ಹೋಗಿದ್ದೆ. ನರ್ಸರಿಗೆ ಹೋದಾಗ ನಾನು ನನ್ನ ಕಣ್ಣಿಗೆ ಒಂದೊಳ್ಳೆ ದುಂಡು ಮಲ್ಲಿಗೆ ಹೂವಿನ ಗಿಡ ಕಣ್ಣಿಗೆ ಬಿತ್ತು ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು, ಬ್ರಾಂಚಸ್ ಎಲ್ಲ ತುಂಬ ಇದ್ವು, ಆ ಗಿಡ ತುಂಬ ಮೊಗ್ಗಾಗಿದ್ವು ಸ್ನೇಹಿತರೆ. ಹಾಗಾಗಿ ನಾನು ಈ ಗಿಡನ ತೊಗೊಂಬಂದಿದ್ವಿ ಸ್ನೇಹಿತರೆ. ಇದು ಮಾಮೂಲಿ ದುಂಡು ಮಲ್ಲಿಗೆ ಹೂವಿನ ಗಿಡ ಅಲ್ಲ, ಇದು ನೋಡಿ ಏಳು ಸುತ್ತಿನ ದುಂಡು ಮಲ್ಲಿಗೆ ಗಿಡ ಅಂತಾರಲ್ಲ, ಆ ಥರ ಗಿಡ ಸ್ನೇಹಿತರೆ. ಇದು ಒಂದು ಮೊಗ್ಗು ಬಿಟ್ಟಿದೆ ನೋಡಿರಿ, ಏಳು ಸುತ್ತಿನ ದುಂಡು ಮಲ್ಲಿಗೆ ಹೂವಿನ ಗಿಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿರಿ, ಒಂದು ನರ್ಸರಿಗೆ ಹೋದಾಗ ನಾನು ಈ ಮಲ್ಲಿಗೆ ಹೂವಿಂದ ಗಿಡನ ತೊಗೊಬಂದಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬ್ರ್ಯಾಂಚಸ್ ಇದ್ದಾವೆ, ಎಲ್ಲ ಕಡೆಯಲ್ಲೂ ಮೊಗ್ಗುಗಳು ತುಂಬ ಬಿಟ್ಟಿದೆ ಸ್ನೇಹಿತರೆ. ನೋಡಿ, ಎಲ್ಲ ಕಡೆಯಲ್ಲೂ ಮೊಗ್ಗು ಬಿಟ್ಟಿದ್ದಾವೆ ಅಲ್ವಾ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ಏಳು ಸುತ್ತಿನ ದುಂಡು ಮಲ್ಲಿಗೆ ಹೂವಿನ ಗಿಡ ಸ್ನೇಹಿತರೆ. ಆಮೇಲೆ ನಾನು ಗಿಡದ ಒಂದು ಟಿಪ್ ಹೇಳ್ತೀನಿ ಸ್ನೇಹಿತರೆ. ಈ ಗಿಡ ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಇದಕ್ಕೆ ನಾವು ಬಾಳೆಹಣ್ಣಿಂದು ಫರ್ಟಿಲೈಸರ್ ಇರುತ್ತಲ್ಲ, ಬಾಳೆಹಣ್ಣು ನೀರನ್ನ ನೀರಲ್ಲಿ ಬಾಳೆಹಣ್ಣು ಸಿಪ್ಪೆನ ನೀರಲ್ಲಿ ನೆನೆ ಹಾಕಿಬಿಟ್ಟು ಒಂದು ಎರಡು ಮೂರು ದಿವಸ ಆ ನೀರನ್ನು ನಾವು ಈ ನಮ್ಮ ಮಲ್ಲಿಗೆ ಹೂವಿನ ಗಿಡಕ್ಕೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡ ಚೆನ್ನಾಗಿ ಬೆಳೆಯುತ್ತೆ, ದೊಡ್ಡದಾಗುತ್ತೆ ಗಿಡ, ತುಂಬ ಹೂವು ಮೊಗ್ಗುಗಳು ಹೂವುಗಳು ಬರೋಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಆಮೇಲೆ ನಿಮಗೇನಾದರೂ ಈ ಮಸ್ಟರ್ಡ್ ಕೇಕ್ ಅಂತ ಸಿಗುತ್ತಲ್ಲ, ಸಾಸಿವೆ ಎಣ್ಣೆ, ನಾವು ಸಾಸಿವೆ ಎಣ್ಣೆನೇ ನಾವು ಮಾಡಬೇಕಾದ್ರೆ ಅದು ಲಾಸ್ಟಿಗೆ ಅದು ಅಲ್ಲ ಕೇಕ್ ಥರ ಬರುತ್ತಲ್ಲ, ಸಾಸಿವೆ ಎಣ್ಣೆ ಹಿಂಡಿ ಅಂತಾರಲ್ಲ, ಸಾಸಿವೆ ಹಿಂಡಿನ ಹಾಕೋದ್ರಿಂದಲೂ ತುಂಬ ಚೆನ್ನಾಗಿ ಇದಕ್ಕೆ ಬರುತ್ತೆ. ಆಮೇಲೆ ಎರೆಹುಳುವಿನ ಗೊಬ್ಬರ, ಸಾಸಿವೆ ಹಿಂಡಿ, ಆಮೇಲೆ ಸಗಣಿ ಇವೆಲ್ಲದೂ ಹಾಕೋದ್ರಿಂದ ನಮ್ಮ ಮಲ್ಲಿಗೆ ಹೂವಿನ ಗಿಡ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನೋಡಿ, ನಾನು ಇದನ್ನು ಕವರಲ್ಲಿ ಹಾಕಿದ್ದೀನಿ. ನರ್ಸರಿಯಿಂದ ತರಬೇಕಾದ್ರೆ ಈ ಕವರಲ್ಲಿ ಹಾಕ್ಕೊಂಡು ಹಾಕಿ ತೊಗೊಂಬಂದಿದ್ದೆ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿದೆ. ಈಗ ಇದಕ್ಕೆ ನಾವು ಒಂದು ದೊಡ್ಡ ಬಕೆಟಲ್ಲಿಗೆ ನಾವು ಇದು ಗಿಡನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಏಳು ಸುತ್ತಿನ ದುಂಡು ಮಲ್ಲಿಗೆ ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಆಮೇಲೆ ನಿಮಗೆ ಇನ್ನೊಂದು ಟಿಪ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇದೇ ಥರನೇ ತುಂಬ ಮೊಗ್ಗುಗಳು ಬರಬೇಕು, ತುಂಬ ಬ್ರ್ಯಾಂಚಸ್ ಆಗಬೇಕು ಅಂತಂದರೆ ನೀವೇ ಮಾಡಬೇಕು. ಇವಾಗ ನಮಗೆ ಹೂವೆಲ್ಲ ಒಂದು ಸತಿ ಏನೋ ಹೂವೆಲ್ಲ ಬಿಟ್ಟಿದೆ, ಹೂವೆಲ್ಲ ಬಿಟ್ಟೆಲ್ಲ ಆದಮೇಲೆ ನಾವೇನು ಮಾಡಿಬಿಡ್ಬೇಕು ನೋಡಿ, ನಿಮಗೊಂದು ಒಳ್ಳೆ ಟಿಪ್ಸ್ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ನಿಮ್ಮ ಮನೇಲಿ ದುಂಡು ಮಲ್ಲಿಗೆ ಹೂವಿನ ಗಿಡ ಇದ್ದರೆ ಒಂದು ಸತಿ ಹೂವೆಲ್ಲ ಬಿಟ್ಟೆಲ್ಲ ಆದಮೇಲೆ ಈ ಥರ ಆಗುತ್ತೆ ಅಲ್ವಾ, ಹೂವೆಲ್ಲ ಆದಮೇಲೆ ಈ ಥರ ಆಗುತ್ತೆ. ಆವಾಗ ನಾವೇನು ಮಾಡಬೇಕು, ಒಂದು ಎಲೆ ಇದಿದೆಯಲ್ಲ, ಈ ಹೂವೆಲ್ಲ ಆದ ಮುಗಿದ ಮೇಲೆ ಈ ಥರ ಬರೀ ಉಳ್ಕೊಬಿಡುತ್ತೆ ಅಲ್ವಾ. ನಾವು ಅವಾಗ ಏನು ಮಾಡಬೇಕು, ಈ ಥರನೆಲ್ಲ ಕಟ್ ಮಾಡೋಕ್ಕೆ ಹೋಗಿ ತೆಗಿಬಾರ್ದು. ಅದು ಅದರಲ್ಲೇ ಬಿಟ್ಟು ಒಂದು ಎಲೆ ಬಿಟ್ಟು ಇಲ್ಲಿ ಕಟ್ ಮಾಡಬೇಕು. ಒಂದು ಎಲೆ ಬಿಟ್ಟು ಇಲ್ಲಿಗೆ ನಾವು ಕಟ್ ಮಾಡೋದ್ರಿಂದ ಮತ್ತೆ ಡಬಲ್ ಬ್ರ್ಯಾಂಚಸ್ ಬರುತ್ತೆ, ಈ ಥರ ಬರುತ್ತೆ. ನಾವಲ್ಲಿ ಕಟ್ ಇಲ್ಲಿಗೆ ನಾವು ಕಟ್ ಮಾಡಿದ್ಮೇಲೆ ಈ ಥರ ಬರುತ್ತೆ ಸ್ನೇಹಿತರೆ. ತೋರಿಸ್ತೀನಿ ತಡೀರಿ. ನೋಡಿ, ಈ ಥರ ಎರಡು ಕುಡಿಗಳು ಬರುತ್ತೆ. ಅಲ್ಲಿ ಒಂದು ಸಲ ನಾವು ಕಟ್ ಮಾಡಿಬಿಟ್ರೆ ಇಲ್ಲಿ ಈ ಥರ ಎರಡು ಕುಡಿ ಬರುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮದು ಹೂ ಗಿಡಗಳು ಹೂವೆಲ್ಲ ಮೊಗ್ಗು ಹೂವುಗಳೆಲ್ಲ ಮುಗ್ದೆಲ್ಲ ಆದಮೇಲೆ ಒಂದು ಎಲೆ ಬಿಟ್ಟು ಕೆಳಗಡೆಯಿಂದ ನೀವು ಕತ್ತರಿ ತೊಗೊಂಡು ಈ ಥರ ಕಟ್ ಮಾಡೋದ್ರಿಂದ ಎಲ್ಲೆಲ್ಲೆಲ್ಲೆಲ್ಲಿ ಹೂವೆಲ್ಲ ಮುಗ್ದಾದ್ಮೇಲೆ ಕ್ಲೀನಾಗಿ ಈ ಥರ ಹಿಂಗೆ ನಾವು ಕಟ್ಟು ತೊಗೊಂಡು ಕಟ್ ಮಾಡೋ ಒಂದು ಎಲೆ ಬಿಟ್ಟು ಕಟ್ ಮಾಡೋದ್ರಿಂದ ಈ ಥರ ಎರಡು ಬ್ರ್ಯಾಂಚಸ್ ಸಿಗ್ತವೆ. ಎಲ್ಲ ಗಿಡದಲ್ಲೂ ಈ ಥರ ಎರಡೆರಡು ಎರಡೆರಡು ಕುಡಿಗಳು ಬಂದರೆ ಗಿಡ ತುಂಬ ಬುಷಿಯಾಗಿ ಕಾಣುತ್ತೆ, ದೊಡ್ಡದಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಹೂವುಗಳು ನಮಗೆ ಸಿಗುತ್ತೆ, ಗಿಡನೂ ತುಂಬ ದೊಡ್ಡದಾಗಿ ಬೆಳೆಯುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇದ್ದೀನಿ. ಆಮೇಲೆ ಸುಮ್ಮನೆ ಈಗ ಹೂವೆಲ್ಲ ಆದಮೇಲೆ ಅಯ್ಯೋ ಹೂವೆಲ್ಲ ಮುಗೀತಪ್ಪ ಅಂತ ಸುಮ್ಮನೆ ಆಗ್ಬಿಡ್ತೀವಿ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಎಲೆ ಬಿಟ್ಟುಬಿಟ್ಟು ಇಲ್ಲಿಗೆ ನಾವು ಕತ್ತರಿಂದ ಕಟ್ ಮಾಡಿದ್ರೆ ಎರಡು ಬ್ರಾಂಚಸ್ ಎಲ್ಲ ಕುಡಿಗಳಲ್ಲೂ ಬರ್ತವೆ. ಆವಾಗ ನಮಗೆ ತುಂಬ ಚೆನ್ನಾಗಿ ಹೂವುಗಳು ಸಿಗ್ತವೆ ಸ್ನೇಹಿತರೆ, ಗಿಡಗಳು ಚೆನ್ನಾಗಿ ಆಗ್ತವೆ. ಈ ಮಳೆಗಾಲದಲ್ಲಿ ಆದಷ್ಟು ಸ್ವಲ್ಪ ದುಂಡು ಮಲ್ಲಿಗೆ ಗಿಡ ತಂದು ನೀವು ಹಾಕೋದ್ರಿಂದ ಮುಂದಿನ ವರ್ಷ ಆ ದುಂಡು ಮಲ್ಲಿಗೆ ಅನ್ನೋ ಗಿಡ ದೊಡ್ಡದಾಗುತ್ತೆ. ಸ್ವಲ್ಪ ದೊಡ್ಡ ಬಕೆಟ್ಗಳಲ್ಲಿ ಹಾಕಿ, ಆಮೇಲೆ ಈ ಥರ ಒಂದು ಟಬ್ ಇರುತ್ತೆ ನೋಡಿ, ಈ ಥರ ಟಬ್ಬನ್ನು ನೀವು ಹಾಕೋದ್ರಿಂದ ಬೇರು ಚೆನ್ನಾಗಿ ಅಗಲವಾಗಿ ಹರಡಿ ಗಿಡ ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಒಂದು ಅನುಕೂಲ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಮಳೆಗಾಲದಲ್ಲಿ ಸ್ವಲ್ಪ ಆದಷ್ಟು ಗಿಡಗಳನ್ನು ತಂದು ಬೆಳೆಸೋದ್ರಿಂದ ಮುಂದಿನ ವರ್ಷ ನಿಮಗೆ ಇದೇ ಗಿಡ ದೊಡ್ಡದಾಗಿ ಇದಕ್ಕಿಂತ ಜಾಸ್ತಿ ಹೂವನ್ನ ನೀವು ಆರಾಮಾಗಿ ಕಿತ್ಕೋಬೋದು ಸ್ನೇಹಿತರೆ. ನೋಡಿ, ಈ ಥರ ಸಣ್ಣ ಸಣ್ಣ ಅವರು ಈ ಥರ ಪ್ಲಾಸ್ಟಿಕಲ್ಲೆಲ್ಲ ಹಾಕಿರ್ತಾರೆ ನರ್ಸರಿಗಳಲ್ಲಿ. ನಿಮಗೆ ಯಾವ್ದು ಬೇಕು, ದೊಡ್ಡ ಪಾಟ್ ಆದರೆ ದೊಡ್ಡ ಪಾಟು, ಇಲ್ಲ ಈ ಥರ ದೊಡ್ಡ ಬುಟ್ಟಿ ಆದರೆ ದೊಡ್ಡ ಬುಟ್ಟಿ, ಇಲ್ಲ ಮೇನ್ ಇದಕ್ಕೆ ಏನಪ್ಪ ಅಂತಂದರೆ ಬಕೆಟ್ಗಳಲ್ಲಿ ಇದನ್ನು ಹಾಕೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ಮಲ್ಲಿಗೆ ಹೂವಿನ ಅಂಟು ಇವೆಲ್ಲ ಬಕೆಟಿಗೆ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬೇರು ಕೆಳಗೋಗಿ ಅಗಲವಾಗಿ ಆಗಿ ಗಿಡನೂ ಎತ್ತರವಾಗಿ ತುಂಬ ಚೆನ್ನಾಗಿ ಬುಷಿಯಾಗಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾನು ಇವಾಗ ಬಕೆಟಲ್ಲಿ ಈ ಗಿಡನ ನೆಡ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ದುಂಡು ಮಲ್ಲಿಗೆ ಗಿಡ ನಿಮಗಿಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ ಸ್ನೇಹಿತರೆ.